ಈ ವಾರದ ಟಾಸ್ಕ್ ಗೆದ್ದ ಹನುಮಂತ ಸ್ಪೆಷಲ್ ಚಾನ್ಸ್ ಅನ್ನ ಪಡೆದುಕೊಂಡಿದ್ದಾರೆ. ಏನಿದು ಬನ್ನಿ, ಈ ಒಂದು ಚಾನ್ಸ್ ಯಾರಿಗೆ ಸಿಕ್ತು ಅಂದ್ರೆ ಕೊನೆಗೂ ಹನುಮಂತನಿಗೆ ಅದೃಷ್ಟ ಒಲಿದಿದೆ. ಬನ್ನಿ ವೀಕ್ಷಕರ, ಈ ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಬಿಬಿ ರೆಸಾರ್ಟ್ ಒಂದು ಟಾಸ್ಕ್ ಕೂಡ ರೆಡಿಯಾಗಿತ್ತು. ಸೊ ರೆಸಾರ್ಟ್ನಲ್ಲಿ ಓನರ್ ಹಾಗೆ ಕೆಲಸ ಮಾಡುವವರು ಹಾಗೆ ಓನರ್ಗಳ ಒಂದು ಎರಡು ಬಹಳ ತಂಡಗಳು ಆಯ್ಕೆಯಾಗಿತ್ತು. ಸೊ ಈ ಒಂದು ತಂಡದಲ್ಲಿ ಬಹಳ ಅತ್ಯದ್ಭುತವಾಗಿ ಪರ್ಫಾರ್ಮೆನ್ಸ್ ಕೊಟ್ಟಂತ ಹನುಮಂತನಿಗೆ ಸ್ಪರ್ಧಿಗಳೇ ಚಪ್ಪಾಳೆಯನ್ನು ಕೊಟ್ಟು ಅಭಿನಂದಿಸಿದ್ದಾರೆ. ಸೊ ಬಿಗ್ ಬಾಸ್ ಕೂಡ ಹನುಮಂತನಿಗೆ ಸ್ಪೆಷಲ್ ಆಗಿ ವಿಶಸ್ ಮಾಡಿ ಹನುಮಂತನಿಗೆ 2 ಚಾನ್ಸ್ಗಳನ್ನು ಕೊಟ್ಟಿದ್ದಾರೆ. ಈ ಚಾನ್ಸ್ ನಿಜಕ್ಕೂ ಅದೃಷ್ಟ ಒಲಿದಿದೆ ಹನುಮಂತನಿಗೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ತನ್ನದೇ ಆದ ಹೆಸರನ್ನ ಮಾಡಿಕೊಂಡಿದ್ದಂತಹ ಹನುಮಂತ, ನಿಯತ್ತಿನ ಆಟ, ಪ್ರಾಮಾಣಿಕತೆಯಿಂದ ಇರುವಂತಹ ಏಕೈಕ ಸ್ಪರ್ಧಿ ಹನುಮಂತ ಎನಿಸಿಕೊಂಡಿರುವಂತಹ ಇವರಿಗೆ ಇದೀಗ 2 ಚಾನ್ಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಕ್ಯಾಪ್ಟನ್ ಆಗುವ ಒಂದು ಚಾನ್ಸ್ ಒಂದು ಕಡೆ ಸಿಕ್ಕಿದ್ರೆ ಇನ್ನೊಂದು ಕಡೆ ಫಿನಾಲೆಗೆ ಡೈರೆಕ್ಟ್ ಆಗಿ ಚಾನ್ಸ್ ಸಿಕ್ಕಿದೆ. ಇದೊಂದು ದೊಡ್ಡ ಖುಷಿಯಾದ ವಿಚಾರ ಅಂತಾನೆ ಅನ್ಬೋದು ವೀಕ್ಷಕರ. ಬಿಗ್ ಬಾಸ್ ಮನೆಯಲ್ಲಿ ಮುಗ್ಧತೆಯಿಂದ ಇರುವಂತಹ ಹನುಮಂತ ಯಾರ ಮೇಲೂ ಕೂಡ ಕೈ ಮಾಡದೆ, ಯಾರ ಬಳಿಯೂ ಜಗಳ ಮಾಡದೆ ತನ್ನ ಆಟವನ್ನ ನಿಯತ್ತಾಗಿ ಆಡಿ ಎಲ್ಲರಿಗೂ ಎಲ್ಲದಕ್ಕೂ ಸೈ ಎನಿಸಿಕೊಂಡು ವೀಕ್ಷಕರ ಜನಮೆಚ್ಚಿದ ನಾಯಕನಾಗಿದ್ದಾನೆ ಹನುಮಂತ. ಹನುಮಂತ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ ಅನ್ನುವ ಅಷ್ಟರ ಮಟ್ಟಿಗೆ ಈಗ ವೀಕ್ಷಕರು ಹನುಮಂತನನ್ನೇ ಜೂಮ್ ಹಾಕಿ ನೋಡ್ತಾ ಇದ್ದಾರೆ ವೀಕ್ಷಕರ. ಹೌದು, ಅಷ್ಟರ ಮಟ್ಟಿಗೆ ಟಾಸ್ಕ್ ಅಲ್ಲಾಗಿರ್ಬೋದು, ಮಾತಿನಲ್ಲಾಗಿರ್ಬೋದು, ಹಾಡುಗಳಲ್ಲಾಗಿರ್ಬೋದು, ವಾರ್ನಿಂಗ್ ಕೊಡೋದರಲ್ಲಾಗಿರ್ಬೋದು, ಎಲ್ಲದರಲ್ಲೂ ಹನುಮಂತ ಎತ್ತ ಕೈ ಅಂತಾನೆ ಹೇಳ್ಬೋದು. ಇದೇ ರೀತಿ ರಜತ್ ಜೊತೆ ಮಾತನಾಡುವಾಗ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಹನುಮಂತನ ಟ್ಯಾಲೆಂಟ್ ತುಂಬಾ ಇದೆ, ಅವನು ಮೆಂಟಲಿ ಬಗ್ಗೆ ಬರಬೇಡಿ, ಮೆಂಟಲಿಯಲ್ಲಿ ನಿಮಗಿಂತ 10 ಪಟ್ಟು ಹೆಜ್ಜೆ ಮುಂದೆ ಇದ್ದಾರೆ ಅನ್ನೋದನ್ನ ಕಿಚ್ಚ ಸುದೀಪ್ ಅವರೇ ಸಾಬೀತು ಮಾಡಿದ್ದಾರೆ. ಕಿಚ್ಚ ಸುದೀಪ್ ಅವರು ಹನುಮಂತನಿಗೆ ತುಂಬಾ ಕಡೆ ಒಂದು ಹೊಗಳಿಕೆಯ ಒಂದು ಮೆಚ್ಚುಗೆ ಕೂಡ ಸಿಕ್ಕಿತ್ತು ವೀಕ್ಷಕರೇ. ಇದರ ಬಗ್ಗೆ ನಾವು ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಯಾಕೆಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಉತ್ತಮವಾದ ಆಟಗಾರ, ಉತ್ತಮವಾದ ಹಾಡುಗಾರ, ಉತ್ತಮವಾದ ಕಲೆಗಾರ ಅಂತಾನೆ ಹೇಳ್ಬೋದು ಹನುಮಂತನನ್ನ. ಸೊ ಈ ಒಂದು ಟ್ಯಾಲೆಂಟ್ ಇರುವ ಹನುಮಂತ ಬಿಗ್ ಬಾಸ್ ಮನೆಯಲ್ಲಿ ಈ ಸೀಸನ್ ಅಲ್ಲಿ ಗೆಲ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯದ ಪ್ರಕಾರ. ವೀಕ್ಷಕರು ಅತಿ ಹೆಚ್ಚಾಗಿ ವೋಟ್ ಮಾಡ್ತಾ ಇದ್ದಾರೆ ಹನುಮಂತ ಗೆಲ್ಲಬೇಕು ಅಂತ. ಸೊ ನಿಮ್ಮ ಪ್ರಕಾರ ನೀವು ಯಾವ ಸ್ಪರ್ಧೆಗೆ ಓಟನ್ನು ಕೊಟ್ಟಿದ್ದೀರಾ, ಯಾವ ಸ್ಪರ್ಧೆಗೆ ಗೆಲ್ಲುವ ಆಸೆ ಇದೆ, ಸೊ ಯಾವ ಸ್ಪರ್ಧೆಗೆ ಗೆಲುವು ಇದೆ ಅನ್ನೋದನ್ನ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.